ವೆರಿ ಫಸ್ಟ್ ಮೊದಲನೇ ಶಾರ್ಟಿಂದನೇ ಈ ಫಿಲಮ್ ಏನು, ಈ ಫಿಲಮ್ನ ಡೈರೆಕ್ಟ್ರು ಯಾವ ರೀತಿ ನಮ್ಮನ್ನ ತಗೊಂಡೋಗ್ತಾರೆ ಅನ್ನೋದನ್ನ ಅಲ್ಲಿಂದನೇ ಹೇಳಕ್ ಶುರು ಮಾಡ್ಬಿಡ್ತಾರೆ. ಆ ಥರದ್ದು ಅಲ್ಲಿಂದ ಶುರುವಾದ ಜರ್ನಿ ನಮ್ಮ ತುಂಬ ಬೇರೆ ಬೇರೆ ಕಡೆ ಎಂಟರ್ಟೈನ್ಮೆಂಟ್ ಇದೆ, ಖುಷಿ ಇದೆ, ಸಂತೋಷ ಇದೆ, ಬೇಜಾರಿದೆ, ಅಪ್ ಆ್ಯಂಡ್ ಡೌನ್ಸ್, ತುಂಬ ವೇರಿಯೇಷನ್ಸ್ಗಳಿದೆ. ಹಂಗೆ ತೊಗೊಂಡೋಗಿ ನಮ್ಮನ್ನ ಎಲ್ಲಕ್ಕೆ ತೊಗೊಂಡು ಬಂದು ನಿಲ್ಸುತ್ತೆ ಅಂತ ಸಿನಿಮಾ. ಕಡೆಯಲ್ಲಿ ಇಡೀ ಥಿಯೇಟ್ರು ಸೈಲೆಂಟ್ ಆಗಿ, ಮೌನವಾಗಿ ಸುಮಾರು ಆಲೋಚನೆಗೆ ನಮ್ಮನ್ನ ಒಡ್ಡುತ್ತೆ. ಬಹುಶಃ ಅತಿಶಯೋಕ್ತಿ ಅಲ್ಲ, ಕನ್ನಡ ಸಿನಿಮಾ ಒಂದು ಜರ್ನಿ ಬಂದರೆ ಒಂದಷ್ಟು ಆಲ್ಬಮ್ ಅನ್ನೋ ಥರ ಇಟ್ಕೊಂಡ್ರೆ ಕನ್ನಡ ಸಿನಿಮಾಗಳು ಇದು ಖಂಡಿತ ಅದರಲ್ಲಿ ಒಂದು ಹೆಬ್ಬುಲಿ ಕಟ್ ಒಂದು ಪೇಜ್ ಆಗಿರುತ್ತೆ.